ಇನ್ನೊಂದು ವಿಡಿಯೋಗೆ
ಸ್ವಾಗತಂ ಸುಸ್ವಾಗತಂ.
Hi hello welcome and welcome back to our YouTube channel. ಇವತ್ತು ಶನಿವಾರ, ಸಂತೆಗೆ ಹೊರಟಿತ್ತು.
ಸಂತೆಗೆ ಹೊರಟೈತ. ಎಷ್ಟೋ ಟೈಮ್ ಆರ್ಮಲ್ಲ ಹೋಗಲಿಲ್ಲ ಸಂತೆಗೆ ನಾವಿಬ್ರು, ಅದಕ್ಕೋಸ್ಕರ ಹೊಸ್ತಿಂದ
ನಾಳೆ ಹೊಸ್ತಾ, ಸೊ ಸಂತೆಗೆ ಹೋಯ್ವಪ್ಪ ಅಂದ್ರೆ ಶಾಸ್ತ್ರ ಇತ್ತಂತೆ ನಮ್ಮ ಕಡೆಯಿಂದ ತರಕಾರಿ ಕೊಡೋದು.
ತರಕಾರಿ ಕೊಡುವುದು.
ಅದಕ್ಕೆ ಸಂತೆಯಲ್ಲೇ ಎಂತಕ್ಕೆ ತಕಂಕಾಗ ಅನ್ಕಂಡ ಅಲ್ಲಿಗೆ ಹಾಪ್ ಅನ್ಕಂಡ.
ಮತ್ತು ಹ್ಯಾಂಗು ಶನಿವಾರ ಅಲ್ಲ, ಸಂತೆಗೆ ಹಬ್ಬ ಅನ್ಕೊಂಡು
ನಾನ್ ಸಂತಿ ನಾನ್ ಸಂತಿಗೆ ಹೋಯ್ದೆ, ಯಾರು ಇವ್ರು ಇನ್ನೂ ಇಲ್ಲಿಲ್ಲ, ಇವರಿಗೂ ಎಕ್ಸ್ಪೀರಿಯನ್ಸ್ ಆದಂಗ ಆತ್.
ಕಾಮ್ ಬಯಸತ್ತೆ ಹೆಂಗಿರುತ್ತೆ ಅನ್ಕೊಂಡು
ಅದಕ್ಕೆ ಈಗ ಹೊರಟಿ ಟೈಮ್ ಆಯ್ತು, ಆರೂವರೆ ಆಯ್ತು. ಬನ್ನಿ ರಪ್ಪ ಹೊರಡುವ.
ಪಾಪ ಹಂಗಾರೆ. ಪಾಪ ಟೈಮ್ ಆಯ್ತಾ, ಆರೂವರೆ ಆಯ್ತು.
ನಾನು ಸಂಜೆ ಮೇಲೆ ಇದೆ ಫಸ್ಟ್ ಬಂದದ್ದು, ಡೇ ಬಂದಿದೆ, ಸಂಜೆ ಬರ್ಲ, ಇದೆ ಫಸ್ಟ್ ಬಂದದ್ದು. ಎಷ್ಟು ಜನ ಇದ್ರು ಕಾಣಿ, ಇಷ್ಟು ಜನ ಇರ್ತಾರ ನಂಗೆ ಗೊತ್ತೇ ಇರ್ಲಿಲ್ಲ ಸಂಜೆ ಮೇಲೆ. ಅಪ್ಪ ಕೈ ಕಾಲು ಹಾಕೋಕ್ಕೂ ಹತ್ತಿಲ್ಲ ಇಷ್ಟೊತ್ತಿನ ಮೇಲೆ.
ಗಾಡಿ
ಹೆಂಗಿದ್ರು ಕಾಣಿ. ಒಳಗ್ ಹೊಯ್ಕೀಗ, ಒಳಗ್ ಹೊಯ್ಲ ಇನ್ನು. ಸುನಿ ಅವರು ಹೊರಗಿಂದ ಕಂಡೆ ಹಿಂಗ್ ಹೇಳ್ತ್ರಿ, ಇನ್ನು ಒಳಗ ಹೊರೆ.
ಎಂತ ಒಳ್ಳೆ ಹಬ್ಬ, ಸ್ವಲ್ಪ ಜನ ಇಲ್ಲ.
ಮದಿ ಹೊಸ್ತಾ, ಅದು ನಮ್ ಕಡೆಯಿಂದ ಶಾಸ್ತ್ರದ ತರಕಾರಿ ಅಂತ ಕೊಡೋದು.
ತಗಂಗಿತ್ತ ಅದಕ್ಕೆ ಬಂತ ನಿನ್ ಕಾಣಕ್ಕೆ ಎಂತೆಲ್ಲ ಸಿಕ್ಕತ್ತೆ ಅಂತ.
ಐದು ಬಗೆ ತರಕಾರಿ ತಕಣ್ಕೀಗ, ಐದು ಬಗೆ ತರಕಾರಿ ತಕಣ್ಕೀಗ ಅದ್ ಎಂತೆಲ್ಲ ತಕಂತ ಗೊತ್ತಿಲ್ಲ, ಹೇಳಿರ ಮಾಯಿ. ತಕಣ್ಕೀಗ ಜನ ಇದ್ರು ಕಾಣ.
ಈಗ ನಮ್ಮ ತರಕಾರಿ ಸೆಕ್ಷನ್ ಸಿಕ್ತು. ಎಷ್ಟು ಎಂಬತ್ತ ಕೆ ಜಿಗೆ?
ಹ್ಮ್
ಅಂಗಡಿಗೂ ಸೇಮ್ ಅಲ್ವಾ? ಇದೆಲ್ಲ ಸಣ್ಣ ಸಣ್ಣ ಭಾಗ ಮಾಡಿ ಸೇಲ್ ಮಾಡ್ತಾರೆ. ಏಳು ಗಂಟೆ ಅವರು ಕ್ರೌಡ್ ಹೆಂಗಿತ್ ಕಣಿ. ಎಲ್ಲ ನಾಳೆ ಸಂಡೇ ಅಲ್ಲ, ಎಲ್ಲರೂ ಹೆಚ್ಚಿನ ಮನೆ ಹೊಸ ನಾಳೆಗೆ. ಟೊಮೆಟೊಗೆ ಎಂತ ರೇಟ್ ಮಾರ, ನೂರ ಇಪ್ಪತ್ತು ಎಪ್ಪತ್ತು ಕಾಯಿಗೆ ಒಳ್ಳೊಳ್ಳೆ ರೇಟ್ ಇತ್ತು. ಕೆ ಜಿಗೆ ಎಪ್ಪತ್ತ? ಕವರ್ ಇತ್ತು ತಗೊಂಡು ಫಸ್ಟಿಗೆ.
ಲೈಕ್ ಇಲ್ಲ ಅಲ್ಲಿ ಕವರ್.
ಎಷ್ಟು ಕೆ ಜಿಗೆ? ಹಾಂ ಎಪ್ಪತ್ತಾ? ನಾಲ್ಕು ಅಂಗಡಿ ಕಾಂತು ಎಲ್ಲ ನೂರು ನೂರ ಇಪ್ಪತ್ತು, ಕಾಯಿಗೆ ಎಪ್ಪತ್ತು ರೂಪಾಯಿ ಒಂದು ಇತ್ತು. ಕಡೆಗೆ ಇಲ್ಲಿ ತಗೊಂಬಂದು ಬಂತು. ಟೊಮೆಟೊ ಆಯ್ತಾ? ಎಷ್ಟು ತಗೊಂಡ? ಒಂದು ಮುಳು ಸಂತಿಗೆ ಅಲ್ಲೇ ಅಡಿಲ್ಲ ಆಯ್ತು, ನಾಲ್ಕಕ್ಕೆ ಇಪ್ಪತ್ತು ಹೇಳಿನಲ್ಲ ಮುಳು ಸಂತಿಗೆ. ಅಲ್ಲಿ ಟೊಮೆಟೊ ತಕಂತ, ಇಲ್ಲಿ ಬೀನ್ಸ್. ಬೀನ್ಸಿಗೆ ಎಷ್ಟು?
ನೂರ ಇಪ್ಪತ್ತು
ನೂರಿಪ್ಪತ್ತ? ಅದಕ್ಕೆ ಅರ್ಧ ಕೆ ಜಿ ತಗಂತ. ಇಲ್ಲ ಹೊರಗೆ ಹುಡ್ಕ ಬಂತು, ಖಾಲಿ ಆಯ್ತು.
ಬೆಂಡೆಕಾಯಿ ಬೇಕು ಖಾಲಿ.
ಒಂದು ನಾಲ್ಕೈದು ಬದಿ ಕಾಂತ, ಎಲ್ಲ ಬದಿ ಹಣ್ಣೆ ಆಯ್ತಾ. ಈಗ ಇಲ್ಲಿ ಸಿಕ್ತು. ಹೇಗಿದ್ದ? ಹೇಗಿಲ್ಲ?
ಒಂದೊಂದು ಹೆಕ್ ಎಷ್ಟು ಐಟಮ್ ಬೇಕು ಟೋಟಲ್? ಅದು ತಗೊಂಡಾಯ್ತಲ್ಲ, ಟೋಟಲ್ ಐದು ಐಟಮ್ ಬೇಕಿತ್ತು, ನಾಲ್ಕು ಸಿಕ್ತು, ಇನ್ನೊಂದು ಹರ್ಗಿ ಸಿಕ್ಲಿಲ್ಲ, ಅದು ಇನ್ನು ಅಂಗಡಿ ಕಾಣಕ್. ಹರ್ಗಿ ಒಂದು ಸಿಕ್ಲಲ್ಲ. ಹಾಂ, ಹರ್ಗಿ ಮತ್ತೆ ಹೋಗಿನ ಕೊನೆಯ ಬೆಳಗ್ಗೆ ರೇಟ್ ಇಲ್ಲ.
ಬೇ ಬೇಕ ದನಕ್ಕ ಅಡ್ಡಿಲ್ಲ.
ಐವತ್ತಕ್ಕೆ ಎರಡು, ಒಂದಕ್ಕೆ ಮೂವತ್ತು, ಸಣ್ಣದಾಯ್ತದು. ಸಂತಿದಾಯ್ತು, ಎಲ್ಲ ತಗೊಂಡಾಯ್ತು.
ಐದು ಬಗೆ ತಕಂತ, ಐದ್ ಬಗೆ ಐಟಮ್.
ಐದು ಬೈ ತಗೊಂಡಾಯ್ತಲ್ಲ, ಇಲ್ಲ ಹರ್ಗಿ ಸೊಪ್ಪಿತ್ತು.
ಹಾ ಹಾ ಅಲ್ಲ, ಹಾರ್ಗಿ ಸೊಪ್ಪು ಮತ್ತೆ ಹೂ ಬಾಕಿ ಇತ್ತು.
ಹಾಂ, ಹೋಗ ಕೊಡಿಸೋದೇ ಕಾಮನ್ ಕಾಣ್ತ ಅಲ್ಲಿ ಕಾಣ್ತಲ್ಲ, ಕಡಿಮೆ ಇಲ್ಲ ಮತ್ತೆ
ಅಂದ್ರೆ ಕಡಿಮೆ ಅಪ್ಪಕ್ಕೂ ಕಡಿಮೆ ಅಪ್ಪಕ್ಕೂ ಇಲ್ಲ, ಜಾಸ್ತಿ ಅಪ್ಪಕ್ಕೂ ಇಲ್ಲ.
ಹಂಗಾಯ್ತು. ಮತ್ತೆ ಜನ ಕಂಡ್ರೆ ಅಬ್ಬಾ
ಹಂಗಾಯ್ತಲ್ಲ, ಕಡಿಮೆ ತಕೊಂಬಕ್ಕೂ ಇಲ್ಲ ಅಂದ್ರ ಜಾಸ್ತಿ ತಕೊಂಬಕ್ಕೂ ಇಲ್ಲ.
ಜಾಸ್ತಿ ತಗೊಂಬ ಇಲ್ಲ. ಶಾಸ್ತ್ರನಾ
ಅಂದ ಹಾ ಶಾಸ್ತ್ರ. ಅದಕ್ಕೆ ಐದ್ ಬಗೆ ತಕೊಂಡ್ ಹಬ್ಬ ಅಂತ.
ಅದು ಕೊಡಿಸೋದು ಕಾಮ ಹಂಗ.
ತರಕಾರಿ ಎಲ್ಲ ತಕೊಂಡಾಯ್ತ. ಈಗ ಹೂವು ತಕೊಂಬಕ್ ಬಂದಿತ್ತು ಕೋಟೇಶ್ವರಕ್ಕೆ.
ಹೋಗಿನ ಕೊನೆ
ಹಾ ಹೋಗಿನ ಕಾನಿ <laughs> ಕೋಟೇಶ್ವರಕ್ಕೆ ಬಂದಿತ್ತು. ಈ ಶಾಪಲ್ಲಿ ತಕಣಕ್ಕೆ ಈಗ
ಕೇಳಿವೆ ಅಂತ
ಗೊತ್ತಿಲ್ಲ.
ಇದನ್ನ ಕಂಡ್ರೆ ಹೇಳ್ತಾರೆ. ಇದು ಇಲ್ಲ ಅಂದ್ರೆ ಪೂರ್ಣಿಮಾ ಐಸ್ ಕ್ರೀಮ್ ಪಾರ್ಲರ್ ಇತ್ತಲ್ಲ ಮೊದ್ಲು, ಅಮ್ಮನಟ್ಟಿ ಬಂದು ಸೀದಾ ಇದು ಫಿಕ್ಸ್
ನಾವು
ಅಲ್ಲ.
ಪ್ಯಾಟಿಗೆ ಬಂದ್ರೆ ಫಿಕ್ಸ್
ಹ್ಮ್
ಮೆಮೊರೀಸ್.
ಒಳ್ಳೆ ಮಾಡ್ತಾರೆ ಮನೆಗೆ.
ಹ್ಮ್ ಹಾಫ್ ಗಡ್ಬಡ್ ಕೊಡಿ, ಒಂದು ಒಂದು ರಸಾಯನ.
ಒಂದು ರಸೇನ ಬೇಡ ಬೇಡ, ಐಸ್ ಕ್ರೀಮ್ ಬೇಡ.
ಸುನಿ ಅವರು ಮುಂಡಕ್ಕಿ ಉಪ್ಪಕರಿ, ನಾನು ಹಾಫ್ ಗಡ್ಬಡ್ ಹೇಳಿದೆ. ಸುಮಾರು ಟೈಮ್ ಆಯ್ತು ಐಸ್ ಕ್ರೀಮ್ ತಿಂದೆ, ಗಡ್ಬಡ್ ತಿಂದೆ. ಅವ್ರು ರಸಾಯನ ಹೇಳ್ರು.
ರಸೇನ ಒಳ್ಳೆ ಆಗ್ತದೆ ನಂಗೆ, ರಸನ ಖುಷಿ ಆಗ್ತದೆ.
ಹ್ಮ್ ರಸಾಯನ ಇಷ್ಟನಾ ಗಡ್ಬಡ್ಕಿಂತ?
ಇದ್ದಿದ್ದು ನಂಗೆ ರಸನ ಖುಷಿ.
ಗಡ್ಬಡಿದೊಂದು ಕತಿ ಇತ್ತು, ಅತ್ತಿ ಹೇಳಿರ್ ನಂಗೆ ಗಡ್ಬಡ್ ಕತಿ.
ಎಂತ ಏ ಈಗ ಜಸ್ಟ್ ಮನೆ ಬಂತು, ಈಗ ಮನೆ ಬತ್ತ ಬತ್ತ ಲಾಸ್ಟಿಗೆ ತಕಂತಲ್ಲ ಕರ್ಗೊಂಜಣ್ಣ, ಅದನ್ನ ಸ್ಟಾರ್ಟ್ ಮಾಡ್ದ.
ಅಜ್ಜಿ ಮನೆಗೆ ಹೋಗಿ ಅಜ್ಜಿ ಮನೆಗೆ ಹೋಗಿ ಈಗ ಸುನಿ ಅವ್ರ ಮನೆಗೆ ಬಂತ. ಸಂತೆಗೆ ಒಂದು ಹಣ್ಣು ತಕೊಂಡಿದ್ದೆ, ಕರ್ಬೂಜಿ ಹಣ್ಣು ತಕೊಂಡಿದ್ದೆ.
ಎಂತ ಹಣ್ಣು? ಕರ್ಗೊಂಜ ಹಣ್ಣು ತಕೊಂಡಿದ್ದೆ ಅಂದ್ರೆ
ಅಲ್ಲೆಲ್ಲ ಕೆಂಪ್ ಕೆಂಪಿದಿತ್ತು, ಅವ್ರು ಕೊಯ್ದು ಬೆಚ್ಕೊಂಡೆ, ಕೆಂಪ್ ಕೆಂಪಿತ್ತು. ಈಗ ನಾ ಕೊಯ್ದ್ರೆ ಯಾವ ಕಲರ್ ಬತ್ತು ಹಣ್ಣು ಕಾಣ.
ಬಣ್ಣ ಹೊಡೆದಿರ್ಕ,
ನಾ ಕೊಯ್ದ್ರೆ ಕೆಲವ್ದು ವೈಟ್ ವೈಟ್ ಇರುತ್ತೆ, ಹಣ್ಣು ಕೆಂಪಿರೋದಿಲ್ಲ.
ಹಳದಿ ಆಯ್ತಾಗ, ಹಳದಿ ಕಲರ್.
ಹಾ
ಆ ಕೆಂಪಿತ್ತು
ಕೆಂಪಿತ್ತ, ಆ ಟೇಸ್ಟ್ ಹೇಗಿತ್ತು ಅಂತ ಕಾಣ್ತಲ್ಲ.
ಅಲ್ಲ, ಒಂದು ಹೇಳ್ದಾಳೆ ಕೆಂಪಿತ್ತ ಇಲ್ಲ ಕಾಮನ್. ಈಗ ಟೇಸ್ಟ್
ಸಪ್ಪಿತ್ತ ಸಿಹಿ ಇತ್ತ ಕಾಣ್ತಲ್ಲ.
ಸಕ್ಕರೆ ಈಗ ಸೀತಾ ಐವತ್ತು ರೂಪಾಯಿ ಎರಡು ಅಲ್ಲ ಅದು.
ಐವತ್ತು ರೂಪಾಯಿ ಕೊಟ್ಟರು ಬೇಜಾರಿಲ್ಲ. ಹ್ಮ್
ಹ್ಞೂ
ಉಪ್ಪು ಹಾಕ, ಉಪ್ಪು ಹಾಕ.
ಉಪ್ಪು ಖಾರ ಎಲ್ಲ ಹಾಕು. ಇದು ನಾಳೆ ಹೊಸ್ತಿ, ಇದು ಹೊಸ್ತಿ ಅಡುಗೆಗೆ
ಫಸ್ಟಿಂಗ್ ತರಕಾರಿ ಎಲ್ಲ
ಎಂದ್ರದಂಗ ಟೊಮೆಟೊ, ಬೀನ್ಸು ಎಷ್ಟು ಬಗೆ ಆಯ್ತಾ?
ಹಾಂ, ಇದೆ.
ಐದು ಬಗೆ ಆಯ್ತು.
ಬೀನ್ಸ್ ಬಳಿತು ಮಕ್ಕಳೇ.
ಬೆಳೀತಾ?
ತೊಂಡೆಕಾಯಿ ಬೀನ್ಸ್ ಒಟ್ಟಟ್ಟು ಮಾಡ ಅಂತ
ಆಗುತ್ತಾ?
ಹ್ಞೂ, ಏನೋ ಮಾಡಿ ತಿಮ್ಕಾರ್ಸಿ.
ಎಷ್ಟು ವರ್ಷದವರೆಗೂ kundapura ಸಂತೆಗೆ ಹೋಗಿಲ್ಲ ಅಂಬ್ರು. ಇವತ್ತು ನಾನು ಸಂತೆ ಎಕ್ಸ್ಪೀರಿಯನ್ಸ್ ಕೊಟ್ಟು ಕರ್ಕೊಂಡೋಗಿ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಸಂತೆ?
ಒಳ್ಳೆ ಹ್ಞೂ, ಒಳ್ಳೆ.
ಇನ್ನು ಶನಿವಾರ ಶನಿವಾರ ಹೋಯ್ಲಕ್ಕ
ಹೌದಪ್ಪ, ಒಂದು ವಾರ ಯಾರು ಬಕ್ಕ ಕುಡಿಯಪ್ಪ ಕಣೆ ಇತ್ತು ಜನ.
ಕೊಡಿಯ ಬುಕ್ ಅವರು ಹಂಗೆ ಅಲ್ಲ, ಒಂದು ರೌಂಡ್ ಹಾಪುದು ಮನೆಗೆ ಹೋಗುದಲ್ಲ,
ಹ್ಞೂ, ಅದರೊಳಗೆ ತಕಣಕ ಇದು ಮಾಡ್ಕ ಅಲ್ಲಲ್ಲಿ ಎಲ್ಲಿ ಕಾಣಕ
ಎರಡು ಸೇಮ್ ಅಲ್ಲ.
ಆಚೆಗೆ ಎಪ್ಪತ್ತು ಕೂಗ್ತಿರುತ್ತೆ, ಈಚೆ ನೂರ ಇಪ್ಪತ್ತು ಕೂಗ್ತಿರುತ್ತೆ, ಈಚೆಗೆ ಅರವತ್ತು ಕೂಗ್ತಿರ್ತ, ಈಚೆ ಕೈಯಕ್ಕೆ ಎಪ್ಪತ್ತರ ಕೂಗಿರ್ತದೆ, ಅವ ಕೂಗು ಸ್ಟಾರ್ಟ್ ಮಾಡ್ತಾ ಪಕ್ಕದಾಗ ಅರವತ್ತಾಗಿತ್ತು ಅನ್ಕ.
ಒಟ್ರಲ್ಲಿ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಹ್ಞೂ,
ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಒಳ್ಳೆ.
ಹಂಗಾರೆ ಶನಿವಾರ ಫಿಕ್ಸ್. ಶನಿವಾರ ಶನಿವಾರ ನಾ ಮಿಂದಿದೆ ಮೈತಿಲ್ಲ.
ಹೌದಾ? ಹ್ಞೂ, ಮೀಕ್ ಇದು ವಿಡಿಯೋನ ಎಂಡ್ ಮಾಡುವ. ಹ್ಞೂ ಹ್ಞೂ ಅನ್ಕೆ ಓಡುತ್ತೀರಿ.
ಹ್ಞೂ ಮಾಡುವ.
ಸೊ ಕಂಡ್ರೆಲ್ಲ ಈ ಸಂತೆ ವ್ಲಾಗ್ ಇಲ್ಲಿಗೆ ಎಂಡ್ ಆಯ್ತು. ಇನ್ನು ನಾಳೆ ಬಪ್ಪದ್ದು ಹೊಸ್ತಿದೆ
ಹೊಸ್ತಿಂದು ಹೊಸ್ತಿನ ಶಾಪಿಂಗ್ ಇವತ್ತು, ಹೊಸ್ತಿನ ಊಟ ನಾಳೆಗೆ.
ನಾಳೆಗೆ
ಮದಿ ಹೊಸ್ ಎಲ್ರು ಬನ್ನಿ ಅಕ್ಕ ಮದಿ ಹೊಸ್ತಿಗೆ.
ನಾಳೆಗೆ ನಾಳೆಗೆ ಆ ವಿಡಿಯೋ ಇದಾಗ್ತಲ್ಲ, ಅಪ್ಲೋಡ್ ಅಪ್ಲೋಡ್ ಅಲ್ಲ, ಈ ವಿಡಿಯೋ ನಾಳೆಗೆ ಅಪ್ಲೋಡ್ ಮಾಡತ್ತೆ. ಹೊಸ್ತಿದ್ದು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿತ್ತು.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಲೈಕ್.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care.